ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ವಯಸ್ಸಾದಂತೆಲ್ಲ ತಲೆ ಕೂದಲು ಬೆಳ್ಳಗಾಗೋದು ಒಂದು ಸಾಮಾನ್ಯ ಪ್ರಕ್ರಿಯೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ, 20-25 ವಯಸ್ಸಿನಲ್ಲೇ ಹೆಣ್ಣು ಮಕ್ಕಳಿರ್ಬೋದು, ಗಂಡು ಮಕ್ಕಳಿರ್ಬೋದು, ತಲೆ ಕೂದಲು ಬೆಳ್ಳಗಾಗ್ತಾ ಇದೆ. ಇದಕ್ಕೆ ಕಾರಣ ಏನು, ಇದಕ್ಕೆ ಪರಿಹಾರ ಏನು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಹಾಸ್ಪಿಟ್ಲಿಗೆ ಬರ್ತಾರೆ, ಅಜ್ಜಿ ಮೊಮ್ಮಕ್ಕಳನ್ನ ಕರ್ಕೊಂಬಂದಿರ್ತಾರೆ. ಅಜ್ಜಿ ತಲೆ ಕೂದಲು ಕಪ್ಪಗೆ ಇರ್ತದೆ, ಆದರೆ ಮೊಮ್ಮಕ್ಕಳ ತಲೆ ಕೂದಲು ಬೆಳ್ಳಗಾಗಿರ್ತದೆ. ಇದು ಒಂದು ವಿಪರ್ಯಾಸ. ಇದಕ್ಕೆ ಕಾರಣ ಏನು, ಇದಕ್ಕೆ ಪರಿಹಾರ ಏನು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ತಲೆ ಕೂದಲು ಬೆಳ್ಳಗಾಗೋದಕ್ಕೆ ಹಲವಾರು ಕಾರಣಗಳಿದೆ. ಇದರಲ್ಲಿ ಪ್ರಮುಖವಾದ ಕಾರಣಗಳು ಅನುವಂಶೀಯತೆ, ಹೆರಿಡಿಟಿ ಇರಬಹುದು, ಅನಾರೋಗ್ಯಕರ ಆಹಾರ ಪದ್ಧತಿ, ಪೋಷಕಾಂಶಗಳಿಲ್ಲದಲೇ ಇರತಕ್ಕಂಥ ಆಹಾರ ಪದಾರ್ಥಗಳನ್ನ ಅತಿಯಾಗಿ ಸೇವನೆ ಮಾಡೋದು, ಪರಿಸರದ ಮೇಲೆ ಒಂದು ಪರಿಣಾಮ ಬೀರ್ತದೆ. ಪರಿಸರದಲ್ಲಿ ವ್ಯತ್ಯಾಸ ಆಗಿದ್ದಾಗ ಈ ತಲೆ ಕೂದಲು ಬೆಳ್ಳಗಾಗ್ತದೆ. ಹಾಗೂ ಅತಿಯಾದ ಒಂದು ರಾಸಾಯನಿಕ ಅಂತಂದರೆ ಕೆಮಿಕಲ್ ಇರ್ತಕ್ಕಂತಹ ಶಾಂಪುಗಳನ್ನ, ಸೌಂದರ್ಯವರ್ಧಕಗಳನ್ನ ಉಪಯೋಗಿಸೋದ್ರಿಂದ ಆಗ್ತದೆ. ತಲೆ ಕೂದಲಿಗೆ ಒಂದು ಸೌಂದರ್ಯವರ್ಧಕ ಹೇರ್ ಸೆಟ್ಟಿಂಗ್ಸ್ ಮಾಡಬೇಕು ಅಂತ ಅತಿಯಾದ ಶಾಖ ಕೊಡಿಸೋದ್ರಿಂದ, ಉಷ್ಣಾಂಶ ಜಾಸ್ತಿ ಆಗೋದ್ರಿಂದ ತಲೆ ಕೂದಲು ಬೆಳ್ಳಗಾಗ್ತದೆ. ಹಾಗೂ ಜೀವನ ಶೈಲಿ, ಈ ಎಲ್ಲ ಕಾರಣಗಳಿಂದ ತಲೆ ಕೂದಲು ಬೆಳ್ಳಗಾಗ್ತದೆ. ನಮ್ಮ ತಲೆ ಕೂದಲಿಗೆ ಒಂದು ಬಣ್ಣ, ಒಂದು ಕಪ್ಪು ಬಣ್ಣವನ್ನು ಕೊಡ್ತಕ್ಕಂತಹ ಒಂದು ಪಿಗ್ಮೆಂಟ್ ದ್ರವ್ಯ ಅಂತಂದರೆ ಮೆಲಾನಿನ್ ಅಂತ ಒಂದು ಪಿಗ್ಮೆಂಟ್. ಇದೊಂದು ವರ್ಣದ್ರವ್ಯ ಅಂತಂದರೆ ಕಲರಿಂಗ್ ಪಿಗ್ಮೆಂಟ್, ಕಲರಿಂಗ್ ಏಜೆಂಟ್ ಇದು. ಈ ಮೆಲಾನಿನ್ ಪಿಗ್ಮೆಂಟು ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಮೆಲಾನೋಸೈಟ್ಸ್ ಅನ್ನೋದು ಮೆಲಾನಿನ್ ಪಿಗ್ಮೆಂಟ್ನ ಉತ್ಪತ್ತಿ ಮಾಡ್ತದೆ. ಈ ಪಿಗ್ಮೆಂಟು ಚೆನ್ನಾಗಿತ್ತು ಅಂದರೆ ಮೆಲಾನೋಸೈಟ್ಸ್ ಸರಿಯಾಗಿ ಒಂದು ಕ್ರಮಬದ್ಧವಾಗಿ ಮೆಲಾನಿನ್ ಪಿಗ್ಮೆಂಟ್ನ ಉತ್ಪತ್ತಿ ಮಾಡ್ತು ಅಂದರೆ ತಲೆ ಕೂದಲು ಆರೋಗ್ಯವಾಗಿರ್ತದೆ, ತಲೆ ಕೂದಲು ಕಪ್ಪಗಿರ್ತದೆ. ಯಾವಾಗ ಮೆಲಾನಿನ್ ಪಿಗ್ಮೆಂಟ್ ಒಂದು ಅಂಶ ಕಡಿಮೆ ಆಗ್ತದೋ ಅಂಥ ಒಂದು ಸಂದರ್ಭದಲ್ಲಿ ತಲೆ ಕೂದಲು ಬೆಳ್ಳಗಾಗ್ತದೆ. ಅನಾರೋಗ್ಯಕರ ಆಹಾರದಲ್ಲಿ ಬಾಯಿಗೆ ಒಂದು ರುಚಿ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಕರಿದ ಪದಾರ್ಥಗಳನ್ನ, ಸಿಹಿ ತಿಂಡಿ ತಿನಿಸುಗಳನ್ನ, ಜಂಕ್ ಫುಡ್ಸ್ಗಳನ್ನ, ಫ್ರೈಡ್ ಫುಡ್ಗಳನ್ನ, ಪ್ರೋಸೆಸ್ಡ್ ಫುಡ್ಗಳನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ ಈ ಒಂದು ಮೆಲಾನಿನ್ ಪಿಗ್ಮೆಂಟ್ ಕಡಿಮೆ ಆಗ್ತದೆ. ಮೆಲಾನೋಸೈಟ್ಸ್ ಉತ್ಪತ್ತಿ ಮಾಡ್ತಕ್ಕಂತಹ ಮೆಲಾನಿನ್ ಪಿಗ್ಮೆಂಟ್ನ ಕಡಿಮೆ ಮಾಡ್ತದೆ. ಅಂಥ ಒಂದು ಸಂದರ್ಭದಲ್ಲಿ ತಲೆ ಕೂದಲು ಬೆಳ್ಳಗಾಗುವ ಸಾಧ್ಯತೆಗಳು ಹೆಚ್ಚಿರ್ತದೆ.
ಇನ್ನು ಪೋಷಕಾಂಶಗಳು, ನಮ್ಮ ತಲೆ ಕೂದಲಿಗೆ ಪೋಷಕಾಂಶಗಳು ಅಗತ್ಯವಾಗಿ ಬೇಕಾಗಿರ್ತದೆ. ಪ್ರಮುಖವಾಗಿ vitamin B5, vitamin B12, vitamin D, iron, folic acid, zinc, copper ಈ ಎಲ್ಲ ಪೋಷಕಾಂಶಗಳು ಅಗತ್ಯವಾಗಿ ನಮಗೆ ಬೇಕಾಗಿರ್ತದೆ. ಆದರೆ ನಾವು ಸೇವಿಸ್ತಕ್ಕಂಥ ಆಹಾರದಲ್ಲಿ ಪೋಷಕಾಂಶಗಳಲ್ಲಿ ಇವುಗಳ ಕೊರತೆ ಇರೋದ್ರಿಂದ ತಲೆ ಕೂದಲು ಬೆಳ್ಳಗಾಗ್ತದೆ. ಇನ್ನು ಪರಿಸರ, ಅತಿಯಾದ ಧೂಳಿನ ವಾತಾವರಣ, ಕಾರ್ಖಾನೆಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋದ್ರಿಂದ ವಾಯು ಮಾಲಿನ್ಯ ಜಾಸ್ತಿ ಆಗ್ತದೆ. ಯಾವಾಗ ವಾಯು ಮಾಲಿನ್ಯ ಜಾಸ್ತಿ ಆಗ್ತದೋ ಅಂಥ ಒಂದು ಸಂದರ್ಭದಲ್ಲಿ ತಲೆ ಕೂದಲಿಗೆ ಹಾಗೂ ಇದರ ಬೇರಿಗೆ, ಬುಡಕ್ಕೆ ಇದು ಎಫೆಕ್ಟ್ ಆಗ್ತದೆ. ತಲೆ ಕೂದಲು ಬೆಳ್ಳಗಾಗುವ ಸಾಧ್ಯತೆಗಳು ಹೆಚ್ಚಿರ್ತದೆ. ವಾಯು ಮಾಲಿನ್ಯದಿಂದ ತಲೆ ಕೂದಲು ಬೆಳ್ಳಗಾಗುವ ಸಾಧ್ಯತೆಗಳಿರ್ತದೆ. ಇನ್ನು ರಾಸಾಯನಿಕಗಳು, ಕೆಮಿಕಲ್ಸ್, ಸೌಂದರ್ಯವರ್ಧಕವಾಗಿ ಕೆಮಿಕಲ್ಸ್ನ ಯೂಸ್ ಮಾಡ್ತಾರೆ. ಶಾಂಪುಗಳಿರ್ಬೋದು, ಹೇರ್ ಆಯಿಲ್ ಇರ್ಬೋದು, ಹಲವಾರು ಥರದ್ದನ್ನು ಉಪಯೋಗಿಸ್ತಾರೆ. ಇದರಲ್ಲಿ ಕೆಮಿಕಲ್ಸ್ ಜಾಸ್ತಿ ಇರೋದ್ರಿಂದ ಉದಾಹರಣೆಗೆ ಪ್ಯಾರಾಬಿನ್ ಅಂತ ಅಂತಾರೆ, ಸಲ್ಫೇಟ್ ಅಂತಾರೆ. ಈ ಒಂದು ಕೆಮಿಕಲ್ಸ್ಗಳು ಅತಿಯಾಗಿ ಒಂದು ಬಳಸೋದ್ರಿಂದ ತಲೆ ಕೂದಲು ಬೆಳ್ಳಗಾಗ್ತದೆ. ಇನ್ನು ಹೇರ್ ಸೆಟ್ಟಿಂಗ್ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಹೇರಿಗೆ ಶಾಖ ಕೊಡ್ತಾರೆ, ಒಂದು ಬಿಸಿಯನ್ನು ತಾಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಹೇರ್ ರೂಟ್ಸ್ ಅಂದರೆ ಕೂದಲಿನ ಬೇರು ಬುಡ ವೀಕ್ ಆಗ್ತಾ ಬರ್ತದೆ, ಡ್ರೈ ಆಗ್ತಾ ಬರ್ತದೆ, ಅದು ಕಾಲಕ್ರಮೇಣ ಬೆಳ್ಳಗಾಗುತ್ತದೆ. ಇನ್ನು ಜೀವನ ಶೈಲಿ, ಸರಿಯಾದ ಆಹಾರ ಇಲ್ಲದಲೇ ಇರ್ಬೋದು, ಸರಿಯಾದ ಸಮಯಕ್ಕೆ ನಿದ್ದೆ ಇಲ್ಲದಲೇ ಇರೋದ್ರಿಂದ ತಲೆ ಕೂದಲು ಬೆಳ್ಳಗಾಗ್ಬೋದು. ಜೊತೆಗೆ ಆಕ್ಸಿಡೇಟಿವ್ ಸ್ಟ್ರೆಸ್, ಒತ್ತಡದ ಜೀವನ ಶೈಲಿಯಿಂದ ಈ ಒಂದು ತಲೆ ಕೂದಲು ಬೆಳ್ಳಗಾಗ್ತದೆ. ಆದ್ದರಿಂದ ಈ ಒಂದು ಎಲ್ಲ ಕಾರಣಗಳನ್ನ ನೀವು ಮನಗಂಡು ಕೆಮಿಕಲ್ ಇಲ್ದಲೇ ಇರ್ತಕ್ಕಂತಹ, ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಇರ್ತಕ್ಕಂತಹ ಶಾಂಪುಗಳನ್ನ ಬಳಸೋದ್ರಿಂದ, ಒತ್ತಡರಹಿತ ಜೀವನ ಮಾಡೋದ್ರಿಂದ ಹಾಗೂ ಪೋಷಕಾಂಶಗಳು ಅಧಿಕವಾಗಿ, ನಾನು ಏನು ಹೇಳಿದೆ ಈ ಪೋಷಕಾಂಶಗಳನ್ನ vitamin D, vitamin B5, vitamin B12, iron, zinc, folic acid, copper ಈ ಎಲ್ಲ ಪೋಷಕಾಂಶಗಳಿರ್ತಕ್ಕಂತಹ ಆಹಾರಗಳನ್ನ, ಹಸಿರು ಸೊಪ್ಪು ತರಕಾರಿಗಳನ್ನ, ಕಾಳುಗಳು, ಬೇಳೆಗಳನ್ನ, ಈ ಎಲ್ಲ ಈ ಪೋಷಕಾಂಶಗಳಿರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಹಾಗೂ ಈ ಜಂಕ್ ಫುಡ್ಗಳು, ಫ್ರೈಡ್ ಫುಡ್ಗಳನ್ನ ನೀವು ಬಿಡೋದ್ರಿಂದ, ಈ ಎಲ್ಲ ಒಂದು ಕಾರಣಗಳಿಂದ ನಿಮ್ಮ ತಲೆ ಕೂದಲಿನ ಆರೋಗ್ಯವನ್ನು ನೀವು ಕಾಪಾಡ್ಕೋಬಹುದು. ಯಾವಾಗ ಈ ಪಿಗ್ಮೆಂಟ್, ಮೆಲಾನಿನ್ ಪಿಗ್ಮೆಂಟ್ ಸರಿಯಾಗಿ ಉತ್ಪತ್ತಿ ಆಗ್ತದೋ, ಒಂದು ಕ್ರಮಬದ್ಧವಾಗಿರ್ತದೋ, ಇದು ಒಂದು ಕಲರಿಂಗ್ ಏಜೆಂಟ್, ಕಲರಿಂಗ್ ಪಿಗ್ಮೆಂಟ್, ಆ ಸಮಯದಲ್ಲಿ ನಿಮಗೆ ತಲೆ ಕೂದಲು ಆರೋಗ್ಯ ಚೆನ್ನಾಗಿರ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ತಲೆ ಕೂದಲು ಬೆಳ್ಳಗಾಗೋದನ್ನು ಯಾವ ರೀತಿ ನೀವು ತಡೆಯಬಹುದು, ನಿಮ್ಮ ಆಹಾರದಲ್ಲಿ, ನಿಮ್ಮ ವಿಹಾರದಲ್ಲಿ, ನಿಮ್ಮ ಜೀವನ ಶೈಲಿಯಲ್ಲಿ ಮಾರ್ಪಾಡು ಒಂದು ಚೇಂಜಸ್ ಮಾಡಿಕೊಂಡು ತಲೆ ಕೂದಲಿನ ಆರೋಗ್ಯವನ್ನು ನೀವು ಕಾಪಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.